ನಮಸ್ತೆ ಎಲ್ಲರಿಗೂ, welcome back to Sonu Chinnu channel. ಇವತ್ತು ನಾನು ಮೊಸಪ್ಪು ಮಾಡೋ ವಿಡಿಯೋನ ಹಾಕಿದ್ದೀನಿ. ಅಂದರೆ ಮೊಸಪ್ಪು ಎಲ್ಲರೂ ಮಾಡೇ ಮಾಡ್ತಾರೆ. ಇದೊಂದು ಪದಾರ್ಥ ಹಾಕಿದ್ರೆ ಸಾಂಬಾರು ಸೂಪರಾಗಿ ಬರುತ್ತೆ. ಅದೇನಪ್ಪ ಅಂತ ಹೇಳ್ಕೊಡ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಿದೆ ಕೊನೆ ತನಕ ನೋಡಿ. ಮೊದಲಿಗೆ ಬೇಳೆ ಮತ್ತು ಹೆಸರುಬೇಳೆ. ಹೆಸರುಬೇಳೆ ನೀವು ಬೇಳೆ ಎಷ್ಟು ತೊಗೊಳ್ತೀರೋ ಅದಕ್ಕೆ ಕಾಲು ಭಾಗದಷ್ಟು ಹೆಸರುಬೇಳೆ ಹಾಕಬೇಕು. ನಂತರ ತೊಳೆದಿಟ್ಕೊಂಡಿರುವಂಥ ಪಾಲಕ್ ಸೊಪ್ಪು ಹಾಕಬೇಕು. ಪಾಲಕ್ ಸೊಪ್ಪು ಅಂದರೆ ನೀವು ಬೇಕಂದರೆ ಸಬ್ಬಕ್ಕಿ ಸೊಪ್ಪು ಕೂಡ ಹಾಕ್ಕೊಳ್ಬೋದು, ಮತ್ತು ಮೆಂತ್ಯ ಸೊಪ್ಪು ಕೂಡ ಆ್ಯಡ್ ಮಾಡಿ ಮಾಡ್ಕೊಬೋದು. ನನಗೇನಪ್ಪ ಅಂದರೆ ಬರೀ ಪಾಲಕ್ ಸೊಪ್ಪಲ್ಲೇ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಬರೀ ಪಾಲಕ್ ಸೊಪ್ಪೇ ಹಾಕಿ ಮೊಸಪ್ಪು ಸೊಪ್ಪು ಮಾಡ್ತಾಯಿದ್ದೀನಿ. ನಂತರ ಇದಕ್ಕೆ 2 ಈರುಳ್ಳಿ, ಅಂದರೆ ದೊಡ್ಡದಾಗಿರಬೇಕು ದಪ್ಪನಾಗಿ, ನಾನು 2 ಈರುಳ್ಳಿ ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕಿದ್ರೆ ಸಾಂಬಾರು ಚೆನ್ನಾಗಿ ಬರುತ್ತೆ. ನಂತರ ಬಿಡಿಸಿಟ್ಕೊಂಡಿರುವಂಥ ಬೆಳ್ಳುಳ್ಳಿ, ಆಮೇಲೆ ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ ನಾನು. ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿ ಮಾಡ್ಬೋದು. ಈಗ ಆಲ್ಮೋಸ್ಟ್ ಎಲ್ಲರಿಗೂ ಅಸಿಡಿಟಿ ಇರೋ ಕಾರಣ ಹಸಿಮೆಣ್ಸಿನ್ಕಾಯಿ ನಾವು ಬಳಸಲ್ಲ. ನಿಮಗೂ ಬೇಡ ಅಂದರೆ ಹಸಿಮೆಣ್ಸಿನ್ಕಾಯಿ ಬಿಟ್ಟು ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ನಂತರ ಟೊಮೊಟೊ ಯಾಕಪ್ಪ ಅರ್ಧ ಭಾಗ ಮಾಡಿ ಹಾಕ್ಕೊಳ್ತಿದ್ದೀನಿ ಅಂದರೆ, ಈಗ ಆಲ್ಮೋಸ್ಟ್ ಎಲ್ಲರೂ ಟೊಮೊಟೊದಲ್ಲಿ ಹುಳ ಬರುತ್ತೆ, ಅದಕ್ಕೋಸ್ಕರ ನಾನು ಕಟ್ ಮಾಡಿ ಚೆಕ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ನೀರು ಹಾಕಿ, ನೀರು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕೊಳ್ಳೋಕೆ ಹೋಗಬೇಡಿ. ಯಾಕಪ್ಪ ಅಂದರೆ ನೀವು ಕುಕ್ಕರು ಸೆಟ್ ಮಾಡಿದಾಗ ವಿಶಿಲ್ ಹೊಡೆದಾಗ ನೀರೆಲ್ಲ ಆಚೆ ಬಂದುಬಿಡುತ್ತೆ, ಆವಾಗ ಟೇಸ್ಟೆಲ್ಲ ಹೊರ್ಟೋಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ನೀರು ಕಡಿಮೆನೇ ಹಾಕ್ಕೊಳ್ಳಿ. ನಂತರ ಇದಕ್ಕೆ ಅರಿಶಿನ ಪುಡಿ, ಅರಿಶಿನ ಗೊತ್ತಿರೋಂಗೆ ಎಲ್ಲರಿಗೂ ಆ್ಯಂಟಿಬಯೋಟಿಕ್ಕು, ಅದಕ್ಕೋಸ್ಕರ ನಾವು ಕೂಡ ಹಾಕ್ತಿದ್ದೀವಿ. ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಹಾಕಿ ಅಂದರೆ ಬೇಳೆ ಕಟ್ಟು ಚೆನ್ನಾಗಿ ಬಿಟ್ಕೊಳ್ಳುತ್ತೆ, ಅದಕ್ಕೋಸ್ಕರ ಅರಿಶಿನ ಎಣ್ಣೆ ಹಾಕಿ. ನಂತರ ಸ್ವಲ್ಪ ಸಾಂಬಾರು ಪುಡಿ ಹಾಕಿ. ಆಲ್ರೆಡಿ ನಾವೀಗ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಖಾರ ಇರುತ್ತೆ, ನೋಡ್ಕೊಂಡು ಒಂದು ಸ್ವಲ್ಪ ಸಾಂಬಾರು ಪುಡಿ ಹಾಕಿ. ಸಾಂಬಾರು ಪುಡಿ ಹಾಕೋದು ಕೂಡ ಸಾಂಬಾರು ಚೆನ್ನಾಗಾಗುತ್ತೆ. ಈಗ ಕುಕ್ಕರ್ ಸೆಟ್ ಮಾಡಿ ನಾನು 3 ವಿಷಿಲ್ ಕೂಗಿಸ್ಕೊಳ್ತಾ ಇದ್ದೀನಿ. 3 ವಿಷಿಲ್ ಕೂಗಿಸ್ಕೊಂಡ ನಂತರ ಪ್ರೆಷರ್ ಬಿಟ್ಟ ನಂತರ ಅದರಲ್ಲಿ ಇದ್ದಿದ್ದ ನೀರನ್ನ ನಾನು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಅದು ತಣ್ಣಗಾಗೋಕ್ಕೋಸ್ಕರ ನೀರನ್ನೆಲ್ಲ ಸಪ್ರೇಟ್ ತೆಗೆದು ಬರೀ ಬೇಳೆ ಮತ್ತು ಸೊಪ್ಪನ್ನ ತಣ್ಣಗೆ ಮಾಡ್ಕೊಳ್ಳೋಕ್ಕೆ ಅಂತ ಇಟ್ಕೊಂಡಿದ್ದೀನಿ. ನೋಡಿ, ಈಗ ತಣ್ಣಗಾಗಿದೆ. ಈಗ ಬರೀ ಸೊಪ್ಪಿನಂಥದ್ದನ್ನು ತೊಗೊಂಡು ಜಾರ್ಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಬೇಕು. ಅಂದರೆ ತುಂಬ ಜಾಸ್ತಿ ನುಣ್ಣಗೆ ಮಾಡಬೇಡಿ. ತುಂಬ ನುಣ್ಣಗಾಗ್ಬಿಟ್ರೆ ಸಾಂಬಾರು ಚೆನ್ನಾಗಿ ಬರೋಲ್ಲ. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ರುಬ್ಬಕ್ಕೆ ಹೋಗಬೇಡಿ. ಒಂದು ಸಲ ಆನ್ ಮಾಡಿ ಆಫ್ ಮಾಡಿ, ಮತ್ತು ಇನ್ನೊಂದು ಸಲ ಆನ್ ಮಾಡಿ ಆಫ್ ಮಾಡಿ, ಆ ಥರ ಮಾಡಿಕೊಂಡು ರುಬ್ಕೊಳ್ಳಿ, ಆವಾಗ ಚೆನ್ನಾಗಿ ಬರುತ್ತೆ. ಹೊಗೆ ಬರ್ತಿದೆ, ನನಗೆ ಸ್ವಲ್ಪ ಅರ್ಜೆಂಟ್ ಇದ್ದಿದ್ದ ಕಾರಣ ನಾನು ಬೇಗ ರುಬ್ಕೊಳ್ತಾ ಇದ್ದೀನಿ. ತಣ್ಣಗಾಗಿಲ್ಲ ಅದು, ನನಗೆ ಒಂದು ಸ್ವಲ್ಪ ಅರ್ಜೆಂಟ್ ಇತ್ತು ಅಂದ್ಬಿಟ್ಟು ಬೇಗ ಮಾಡ್ಕೊಳ್ತಾ ಇದ್ದೀನಿ. ಆವಾಗಲೇ ಹೇಳ್ದಾಗೆ ಇದೊಂದು ಪದಾರ್ಥ ಹಾಕಿದ್ರೆ ಸಾಂಬಾರು ಚೆನ್ನಾಗಾಗುತ್ತೆ ಅಂದಿದ್ದೆ. ಅದೇನಪ್ಪ ಅಂದರೆ ಹೆಸ್ರುಬೇಳೆ ಮತ್ತು ಸಾಂಬಾರು ಪುಡಿ ಹಾಕೋದ್ರಿಂದ ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ. ಹಳ್ಳಿ ಶೈಲಿಯಲ್ಲಿ ಹೇಳಿದ್ನಲ್ಲ, ಅದೇ ಥರ ತುಂಬ ಚೆನ್ನಾಗಿ ಬರುತ್ತೆ. ಈಗ ಜಾರಿಗೆ ಟೊಮೊಟೊ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಇಷ್ಟು ಹಾಕಿ ರುಬ್ಕೊಳ್ಳಿ. ಜಾಸ್ತಿ ರುಬ್ಕೊಳ್ಳಿ ಇದು, ಯಾಕಂದರೆ ಬೇಗ ನುಣ್ಣಗಾಗಲ್ಲ ಟೊಮೊಟೊ ಇರೋದ್ರಿಂದ. ತರಿ ತರಿಯಾಗಿ ರುಬ್ಬಿದ್ರೆ ಚೆನ್ನಾಗಿರಲ್ಲ. ಮುಂದಗಡೆ ಟೊಮೊಟೊದು ತೊಟ್ಟಿರುತ್ತಲ್ಲ, ಅದು ನುಣ್ಣಗಾಗಿರಲ್ಲ. ಅದಕ್ಕೋಸ್ಕರ ಜಾಸ್ತಿ ಹೊತ್ತು ರುಬ್ಕೊಳ್ಳಿ. ಜಾಸ್ತಿ ಹೊತ್ತು ರುಬ್ಕೊಂಡು ಆವಾಗಲೇ ಹಾಕ್ಕೊಂಡಲ್ಲ ನಾನು, ಆ ತಪ್ಪಲೆಗೆ ಹಾಕ್ಕೊಂಡು ಸಪ್ರೇಟ್ ಇಟ್ಕೊಳ್ಳಿ. ನೋಡಿ, ಈ ಥರ ಜಾಸ್ತಿ ಹೊತ್ತು ಒಂದು ಸ್ವಲ್ಪ ಜಾಸ್ತಿನೇ ರುಬ್ಬಿ ನೋಡಿ, ಈ ಥರ ನುಣ್ಣಗಾಗಬೇಕು. ಇದು ನನ್ನ ಮೊದಲನೇ ವಿಡಿಯೋ. ಎಲ್ಲರೂ ತಪ್ಪಾಗಿ ಮಾತಾಡಿರಿ, ಅಡ್ಜಸ್ಟ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ನನ್ನ ಸಪೋರ್ಟ್ ಮಾಡಿ. ನೋಡಿ, ಇದಕ್ಕೆ ನಂತರ ಬೇಳೆ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೇಳೆ ಕೂಡ ನೀವೇನು ಜಾಸ್ತಿ ರುಬ್ಬಬೇಕು ಅನ್ನೋ ಥರ ಏನಿಲ್ಲ, ಸುಮ್ಮನೆ ಹಾಕಿ ರುಬ್ಬಿ ಎತ್ತಿಟ್ರೆ ಸಾಕು. ನೋಡಿ, ಎಲ್ಲ ಬೇಳೆ ಬೆಳ್ಳುಳ್ಳಿನೂ ಇದೆ, ಬೇಗ ಅದೇನು ನುಣ್ಣಗಾಗುತ್ತೆ. ನೋಡಿ, ಮುಚ್ಚಿ ರುಬ್ಕೊಳ್ಳಿ. ರುಬ್ಬಿ ನಂತರ ಆಗಲೇ ಹಾಕ್ಕೊಂಡಲ್ಲ ಅದೇ ಪಾತ್ರೆಗೆ ನಾನೀಗ ರುಬ್ಬಿಟ್ಕೊಂಡಿರೋಂಥದ್ದನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ತಪ್ಪಲೆಗೆ ನಾನು ಸಪ್ರೇಟಾಗಿ, ಅಂದರೆ ಅದರಲ್ಲಿ ನೀರಿಲ್ಲ ಏನಿಲ್ಲ, ಬರೀ ರುಬ್ಬಿಟ್ಕೊಂಡಿರೋ ಐಟಮ್ ಮಾತ್ರ ಹಾಕಿದ್ದೀನಿ. ಸೊಪ್ಪು, ಟೊಮೊಟೊ, ಮೆಣಸಿನ್ಕಾಯಿ, ಬೇಳೆ ಇಷ್ಟು ಹಾಕಿ ನಾನು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಹಾಕೋಣ. ಒಗ್ಗರಣೆಗೆ ಈರುಳ್ಳಿ ಸಪ್ರೇಟಾಗಿ ಹಸಿ ಈರುಳ್ಳಿ ಎತ್ತಿಟ್ಕೊಬೇಕು. ಮತ್ತು ಒಣಮೆಣ್ಸಿನ್ಕಾಯಿ, ಕರಿಬೇವು, ಸಾಸಿವೆ, ಜೀರಿಗೆ. ನಮ್ಮಲ್ಲಿ ಸಾಸಿವೆ ಯಾರೂ ತಿನ್ನಲ್ಲ ಅಂತ ನಾನು ಸಾಸಿವೆ ಸ್ಕಿಪ್ ಮಾಡ್ತೀನಿ. ಮೊದಲಿಗೆ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕಿದ ನಂತರ ಜೀರಿಗೆ ಸ್ವಲ್ಪ ಇದಾಗಲಿ. ನೋಡಿ, ಈಗ ಕರಿಬೇವು, ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಇಷ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅಂದರೆ ತುಂಬ ಏನು ಚೆನ್ನಾಗಿ ಏನು ಫ್ರೈ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಸುಮ್ಮನೆ ಒಗ್ಗರಣೆಗೆ ಅಂತ ಹಾಕೋದನ್ನು ನಾವು ಚೆನ್ನಾಗಿರುತ್ತೆ ಈರುಳ್ಳಿ ಹಾಕಿದ್ರೆ. ಈಗ ರುಬ್ಬಿಟ್ಕೊಂಡಿರೋವಂಥದ್ದೇನಿತ್ತು ಅದನ್ನು ಡೈರೆಕ್ಟಾಗಿ ಪಾತ್ರೆಗೆ ಹಾಕ್ತೀನಿ ನಾನು. ನೋಡಿ, ಇಷ್ಟಾದರೆ ಸಾಕು ಒಗ್ಗರಣೆಗೆ. ನೋಡಿ, ಈಗ ನಾನು ರುಬ್ಬಿಟ್ಕೊಂಡಿರುವಂಥದ್ದು, ನೀರೇನು ಹಾಕಿಲ್ಲ ನಾನು, ಬರೀ ರುಬ್ಬಿಟ್ಕೊಂಡಿರೋಂಥದ್ದನ್ನ ಹಾಗೆ ಅದನ್ನು ಪಾತ್ರೆಗೆ ಹಾಕಿದ್ದೀನಿ ನಾನು. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ಒಗ್ಗರಣೆನ ಅದನ್ನೆಲ್ಲನೂ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಆವಾಗಲೇ ನೀರನ್ನ ಸಪ್ರೇಟಾಗಿ ಎತ್ತಿಕೊಂಡಿದ್ವಿ ಅನ್ನಲ್ಲ, ಅದೇ ಬೇಳೆ ಕಟ್ಟು ನೀರು, ಅದನ್ನು ನಿಮಗೆ ಎಷ್ಟು ಅಂದರೆ ಈಗ ತಿಕ್ನೆಸ್ ಜಾಸ್ತಿ ಬೇಕು ಅನ್ನೋದ್ರೆ ಸ್ವಲ್ಪ ನೀರು ಕಡಿಮೆ ಹಾಕ್ಕೊಳ್ಳಿ. ಅಂದರೆ ಬೇರೆ ಸಪ್ರೇಟ್ ನೀರು ಹಾಕಬೇಡಿ, ಬೇಳೆಯಿಂದ ಎತ್ಕೊಂಡಿರ್ತೀರಲ್ಲ ಅದೇ ನೀರನ್ನ ಹಾಕಿ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಎಷ್ಟು ಅಂದರೆ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟಕ್ಕೆ ಹಾಕ್ಕೊಂಡು ತಿಕ್ನೆಸ್ ನೋಡ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ.
ಒಂದು ಕುದಿ ಬಂದ ನಂತರ ಬೇಕು ಅಂದರೆ ಆಲೂಗೆಡ್ಡೆ ಬದನೆಕಾಯಿ ಹಾಕ್ಕೊಳ್ಬೋದು. ಇವತ್ತು ನನಗೆ ಅವೈಲಬಲ್ ಇರಲಿಲ್ಲ, ಅದಕ್ಕೋಸ್ಕರ ನಾನು ಹಾಕಿಲ್ಲ. ನಿಮಗೆ ಬೇಕು ಅಂದರೆ ಆಲೂಗೆಡ್ಡೆ ಬದನೆಕಾಯಿ ಕಟ್ ಮಾಡಿ ಹಾಕೊಬೋದು, ಚೆನ್ನಾಗಿರುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಕಲ್ಲುಪ್ಪು ಹಾಕ್ಕೊಳ್ತೀನಿ. ಕಲ್ಲುಪ್ಪು ಹಾಕೊಳ್ಳೋದ್ರಿಂದ ಸಾಂಬಾರು ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಕುದ್ದ ನಂತರ ಸಾಂಬಾರು ಇಳಿಸಿ ಊಟ ಮಾಡ್ಬೋದು. ಸಾಂಬಾರು ನಾನು ಹೇಳ್ಕೊಟ್ಟಿದ್ದು ಚೆನ್ನಾಗಿತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.